ಅಭಿವಾದ್ಯ ಚ ಹರಿ ಓಂ. ಪೃಥುವಿನ ಮುಂದುವರಿದ ಕಥೆಯ ಭಾಗವಾಗಿ ಧರ್ಮಾತ್ಮರಾದ ಅಂತರ್ಧಿ ಮತ್ತು ಸಾದಿ ಅನ್ನುವ ಇಬ್ಬರು ಮಕ್ಕಳ ಕಥೆಯನ್ನು ಹೇಳ್ತಾರೆ. ಪೃಥೋ ಪುತ್ರೌ ತು ಧರ್ಮಜ್ಞೌ ಜಜ್ಞಾತೆ ಅಂತರ್ಧಿ ಸಾದಿನೌ. ಅಂತರ್ಧಿ ಮತ್ತು ಅದನ್ನ ಭಾಗವತದಲ್ಲಿ ಅಂತರ್ಧಾನ ಅಂತ ಅವನ ಹೆಸರು ಕರೆದಿದ್ದಾರೆ. ಇಲ್ಲಿ ಅಂತರ್ಧಿ ಅಂತ ಈ ಹೆಸರಿನಿಂದ ಪೃಥುವಿನ ಮಗನನ್ನ ಗುರುತಿಸಿದ್ದಾರೆ. ಇಲ್ಲಿ ಅಂತರ್ಧಿ ಅನ್ನುವವನಿಗೆ ಶಿಖಂಡಿನಿ ಅನ್ನುವಂಥವಳೊಬ್ಳು ಮಡದಿಯಾಗಿ ಬರ್ತಾಳೆ. ಅವಳ ಮಗನಾಗಿ ಹುಟ್ಟಿದವ ಹವಿರ್ಧಾನ. ಮತ್ತೆ ಅಗ್ನಿವಂಶದಲ್ಲಿ ಒಬ್ಳು ಧಿಷಣ ಅಂತ ಬರ್ತಾಳೆ. ಅವಳು ಈ ಹವಿರ್ಧಾನನನ್ನ ಮದುವೆ ಆಗ್ತಾಳೆ. ಆ ಅರ್ಧಾಂಗಿಯಾಗಿ ಬಂದ ಹವಿರ್ಧಾನನ ಮಡದಿಯಿಂದ ಧಿಷಣ ಅನ್ನುವಳಲ್ಲಿ 6 ಮಕ್ಕಳು ಹುಟ್ಟುತ್ತಾರೆ. ಅವರೇ ಪ್ರಾಚೀನ ಬರ್ಹಿಷಂ ಶುಕ್ರಂ ಗಯಂ ಕೃಷ್ಣಂ ವ್ರಜಾಜಿನೌ ಅಂತ ಆ 6 ಜನ. ಪ್ರಾಚೀನ ಬರ್ಹಿ, ಶುಕ್ರ, ಈ ಶುಕ್ರ ಅಂದ್ರೆ ಶುಕ್ರಾಚಾರ್ಯರಲ್ಲ, ಶುಕ್ರ ಅಂತ ಒಬ್ಬ ರಾಜರ್ಷಿ, ಗಯ, ಕೃಷ್ಣ, ವಜ್ರ ಮತ್ತು ಅಜಿನ ಅಂತ ಅವರು 6 ಜನ. ಹವಿರ್ಧಾನ ಚಡಾಗ್ನಿ ದಿಷಣ ಅಜನಯತ್ಸುತಾಂ ಪ್ರಾಚೀನ ಬರ್ಹಿಷಂ ಶುಕ್ರಂ ಗಯಂ ಕೃಷ್ಣಂ ವ್ರಜಾಜಿನೌ. ಪ್ರಾಚೀನ ಬರ್ಹಿರ್ ಭಗವಾನ್ ಮಹಾನಾಸಿ ಆಸೀತ್ ಪ್ರಜಾಪತಿ. ಪ್ರಾಚೀನ ಬರ್ಹಿ ಒಂದು ರೀತಿ ಮಹಾಪ್ರಾಜ್ಞ. ಅವನು ಪ್ರಜಾಪತಿ ಸ್ಥಾನವನ್ನು ಕೂಡ ಅಲಂಕರಿಸ. ಪ್ರಜಾಪತಿ ಅಂತಂದ್ರೆ ತುಂಬಾ ಮುಂದಿನ ಪೀಳಿಗೆಗೆ ಬೇಕಿರುವ ಆಡಳಿತದ ವ್ಯವಸ್ಥೆಯನ್ನ ಗಟ್ಟಿಗೊಳಿಸಿ ಜಗತ್ತಿನಾದ್ಯಂತ ಒಂದು ಸುಸ್ಥಿರವಾದ ವ್ಯವಸ್ಥೆಯನ್ನ, ಸುಸ್ಥಿರವಾದ ಬದುಕಿನ ಶೈಲಿಯನ್ನ ರೂಪಿಸುವ, ನ್ಯಾಯವರ್ಗವನ್ನ ಕಲ್ಪಿಸುವ ಮತ್ತು ಪ್ರಜಾನಾಂ ಪಾಲಕತ್ವ, ಪ್ರಜಾಪತಿ ಅನ್ನೋ ಶಬ್ದವೇ ಹೇಳುವ ಹಾಗೆ ಪಾಲಕ ಶಕ್ತಿಯಾಗಿ ಪ್ರಾಚೀನ ಬರ್ಹಿ ಪ್ರಜಾಪತಿ ಅಂತ ಅನ್ನಿಸಿದ. ನಷ್ಟವಾದ ಇಡೀ ಜನಸಮೂಹವನ್ನ ಮತ್ತೆ ವಾಪಸ್ಸು ಹವಿರ್ಧಾನಿರ್ ಮಹಾಪ್ರಾಜ್ಞೋ ಏನ ಸಂವರ್ಣಿತ ಪ್ರಜಾ. ಹವಿರ್ಧಾನಿ ಅಂತ ಅವನಿಗೆ ಹವಿರ್ಧಾನನ ಮಗನಾದ್ರಿಂದಾಗಿ ಬಂದ ಹೆಸರು. ಹವಿರ್ಧಾನಿ ಮಹಾಪ್ರಾಜ್ಞ, ತುಂಬಾ ದೊಡ್ಡ ತಿಳುವಳಿಕಸ್ಥ. ಪೃಥುವಿನ ಮಗ ಅಂತರ್ಧಿ, ಅಂತರ್ಧಿಯ ಮಗ ಹವಿರ್ಧಾನ, ಹವಿರ್ಧಾನನ ಮಗ ಈ ಪ್ರಾಚೀನ ಬರ್ಹಿ. ಆ ಪ್ರಾಚೀನ ಬರ್ಹಿ ಪ್ರಜೆಗಳನ್ನ ಸಸೂತ್ರವಾದ ಒಂದು ಜೀವನದ ಪದ್ಧತಿಯಲ್ಲಿ ಜೋಡಿಸಿದ. ಪ್ರಾಚೀನಾಗ್ರಾಹ ಕುಶಸ್ತಸ್ಯ ಸತ್ರೇಯನಾಸ್ತೃತಾ ಭುವಿ ಸಮಂತಾತ್ತೇನ ವಿಖ್ಯಾತೋ ನಾಮ್ನಾ ಪ್ರಾಚೀನ ಬರ್ಹಿಷ. ಪ್ರಾಚೀನ ಅಗ್ರಾಹ, ಪೂರ್ವ ದಿಕ್ಕಿಗೆ ತುದಿ ಇರುವಂತೆ ದರ್ಭೆಗಳನ್ನ ಅನೇಕ ಯಾಗಗಳಲ್ಲಿ ಜೋಡಿಸಿ ಆಸ್ತೃತಾ ಭುವಿ, ಭೂಮಿಯಲ್ಲಿ ದರ್ಭೆಯನ್ನ ಜೋಡಿಸಿ ಯಜ್ಞಗಳನ್ನ ನಡೆಸಿದವನ. ಸಮಂತಾತ್, ಎಲ್ಲೋ ಒಂದು ದಿವಸದ 10 ದಿವಸದ ಹುಮ್ಮಸ್ಸಿನ ಚರ್ಯೆಯಾಗದೆ ಪೂರ್ವಾಭಿಮುಖವಾಗಿ ದರ್ಭೆಗಳೇ ಭೂಮಿಯ ತುಂಬ, ಎಲ್ಲಿ ನೋಡಿದ್ರು ಸ್ವಲ್ಪ ದರ್ಭೆ ಕಾಣುತ್ತೆ. ಯಾರು ಇಲ್ಲಿ ಯಾರು ಹೋಮ ಮಾಡಿದ್ದು ಕೇಳಿದ್ರು. ಅಯ್ಯೋ, ಅದು ಮೊನ್ನೆ ಬಂದಾಗ ಪ್ರಾಚೀನ ಬರಿಯವರು ಮಾಡಿ ಇಲ್ಲಿ ನಮ್ಗೆಲ್ಲ ಬೇಕಾದಷ್ಟು ಧರ್ಮದ ಸಂಪತ್ತನ್ನ ಹೇಗೆ ಉಳಿಸ್ಕೊಳ್ಬೇಕು ಅಂತ ಅನ್ನೋದನ್ನು ಪಾಠ ಮಾಡಿ ಹೀಗೆ ನೀವು ಮುಂದುವರಿಸ್ಬೇಕು ಅಂತ ಹೇಳಿ ನಮಗೆಲ್ಲ ಆದೇಶ ಮಾಡಿ ಹೋಗಿದ್ದಾರೆ. ಆದ್ರಿಂದಾಗಿ ಅದು ಪ್ರಾಚೀನ ಬರಿಹಿ ಅವರ ಫಲವಾಗಿ ನಾವು ಧರ್ಮದ ಆಚರಣೆಗಳನ್ನು ನಡೆಸುವುದಕ್ಕೆ ಹೆಚ್ಚು ಸಾಧ್ಯವಾಯಿತು ಅಂತ. ಸಮಂತಾ ತೇನ ವಿಖ್ಯಾತಃ ತೇನ ಪ್ರಾಚೀನ ಬರ್ಹಿಷ, ಪ್ರಾಚೀನ ಬರ್ಹಿ ಅಂತ ಅವನಿಗೆ ಹೆಸರೇ ಅದು ಶಾಶ್ವತವಾಯಿತು. ಸಮುದ್ರತನಯಾಯಾಸೀತ್ ಕೃತತಾರಸ್ತದಾ ಭವತ್ ಮಹತಸ್ತಪಸಃ ಪಾರೇ ಮಹಾತೇಜ ಸವರ್ಣಯ. ಪ್ರಾಚೀನ ಬರ್ಹಿ ಮಹಾ ತೇಜಸ್ವಿ, ಜೊತೆಗೆ ದೀರ್ಘ ತಪಸ್ವಿ. ಆನಂತರ ಸಮುದ್ರ ಪುತ್ರಿಯಾದ ಸವರ್ಣ ಅನ್ನುವಂತಹ ಹೆಣ್ಣು ಮಗಳನ್ನ ಆತ ವಿವಾಹವಾಗ್ತಾನೆ. ಅವಳು ಸಮುದ್ರ ಪುತ್ರಿಯಾದದ್ರಿಂದ, ಅವನು ಪ್ರಜಾಪತಿ ಆದದ್ರಿಂದ ಅವರಲ್ಲಿ ಅಂತಹದ್ದೊಂದು ಬೆಳವಣಿಗೆಗೆ ಆ ಲೋಕದಲ್ಲಿ ಫಲ ಸಿಗುತ್ತೆ ಅಂತ ಗೊತ್ತಾಗಿ ವಿವಾಹ ಅನ್ನುವುದು ಸಿದ್ಧಿಯಾಯಿತು. ಆ ಸಮುದ್ರದ ಕುಮಾರಿಗೆ ಅಂದ್ರೆ ಸವರ್ಣೆಗೆ 10 ಜನ ಮಕ್ಕಳು. ಸವರ್ಣಾದತ್ತ ಸಾಮುದ್ರಿ ದಶ ಪ್ರಾಚೀನ ಬರ್ಹಿಷ. ಆ ಸಾಮುದ್ರಿ ಅವಳಿಗೆ ಪ್ರಚೇತಸರು ಅಂತ 10 ಜನ ಮಕ್ಕಳು. ಸರ್ವೇ ಪ್ರಚೇತಸೋ ನಾಮ ಧನುರ್ವೇದಸ್ಯ ಪಾರಗಾಹ. ಸರ್ವೇ ಪ್ರಚೇತಸ, ಒಂದೇ ಹೆಸರು, ಒಂದೇ ಹೆಸರಿನಿಂದ 10 ಜನ. ಪ್ರಚೇತಸ 1, ಪ್ರಚೇತಸ 2, ಪ್ರಚೇತಸ 9, ಪ್ರಚೇತಸ 10 ಅಂತ ಈ ರೀತಿ 1ರಿಂದ 10 ತನಕ ಮಕ್ಕಳು ಪ್ರಚೇತಸರು ಅಂತಲೇ ಪ್ರಸಿದ್ಧರು. ಅಪೃತಕ್ ಧರ್ಮಚರಣಾಸ್ತೆ ಅತಪ್ಯಂತ ಮಹತ್ತಪ ಸರ್ವೇ ಪ್ರಚೇತಸೋ ನಾಮ ಧನುರ್ವೇದಸ್ಯ ಪಾರಗಾಹ. ಧನುರ್ವೇದವನ್ನು ಚೆನ್ನಾಗಿ ತಿಳಿದಿದ್ದವರು, ಪ್ರತ್ಯೇಕವಾದ ಒಂದು ಗುಂಪದು. ಎಲ್ಲರೂ ಒಂದೇ ತರ ನಡೆ, ಅಪೃಥಕ್ ಧರ್ಮಚರಣಾಹ, ಎಲ್ಲರ ನಡೆ ಒಂದೇ ತರ, ಎಲ್ಲರ ನುಡಿ ಒಂದೇ ತರ, ಎಲ್ಲರ ಆಚರಣೆ ಒಂದೇ ತರ. ಒಬ್ಬೊಬ್ರು ಒಬ್ಬೊಬ್ರಿಗೆ ಒಬ್ಬೊಬ್ಬರನ್ನು ಬಿಟ್ಕೊಡೋರಲ್ಲ, ಪ್ರತಿಯೊಬ್ರು ಪ್ರತಿಯೊಬ್ಬರಿಗೆ ಸಹಕಾರಿಗಳಾಗಿ ಒಂದೇ ತರದ ಮನಸ್ಥಿತಿಯಲ್ಲಿ, ನಾವು ಲೈಕ್ ಮೈಂಡೆಡ್ ಅಂತ ಮಾತಾಡ್ತೀವಲ್ಲ, ಆ ರೀತಿ ಪ್ರತಿಯೊಂದನ್ನು ಪ್ರತಿಯೊಬ್ರು ಸಪೋರ್ಟ್ ಮಾಡುವಂತಹ ಸ್ಥಿತಿಯಲ್ಲಿ ಇದ್ದದ್ರಿಂದ 10,000 ವರ್ಷಗಳ ಕಾಲ ಏಕಾಗ್ರ ಚಿತ್ತರಾಗಿ ಸಮುದ್ರದ ಅಡಿಯಲ್ಲಿ ಮಹತ್ತರವಾದ ತಪಸ್ಸು ಮಾಡಿದ್ರು ಅವರು. ದಶವರ್ಷ ಸಹಸ್ರಾನಿ ಸಮುದ್ರ ಸಲಿಲೇಶಯ, ಸಮುದ್ರದ ಆಳದಲ್ಲಿ ಅತ್ಯಂತ ವಿಶಿಷ್ಟವಾದ ತಪಸ್ಸನ್ನು ಅವರು ನಡೆಸಿದ್ರು. ಅಂದ್ರೆ ಈ ತಪಸ್ಸಿನ ಉದ್ದೇಶ ಅವರಿಗೆ ಇದ್ದಿದ್ದು ಸರಿಯಾದ ರೀತಿಯಲ್ಲಿ ರಾಜಧರ್ಮವನ್ನು ನಾವು ಪಾಲಿಸ್ಬೇಕು ಅಂತಂದ್ರೆ ಚೆನ್ನಾಗಿ ಅದಕ್ಕೆ ಬೇಕಿರುವ ಪೂರ್ವ ಸಿದ್ಧತೆ ನಾವು ಸಂಪಾದಿಸ್ಬೇಕು, ಅದಕ್ಕೆ ಭಗವಂತನ ಅನುಗ್ರಹ ಬೇಕು ಅಂತ ಬಯಸಿ ಅವರು ಈ ತಪಸ್ಸನ್ನು ನಡೆಸ್ತಾ ಇದ್ರು. ನಮ್ಮಲ್ಲಿ ತಪಸ್ಸು ಅಂತಂದ್ರೆ ನಮಗೆ ರಾಜ್ಯ ಸಿಗ್ಲಿ ಅಂತ ತಪಸ್ಸು ಮಾಡೋರಿದ್ದಾರೆ. ಸಿಕ್ಕಿದ ಮೇಲೆ ಅದನ್ನು ಚೆನ್ನಾಗಿ ರಾಜ್ಯಭಾರ ನಡೆಸ್ಲಿಕ್ಕೆ ವರ ಕೊಡಿ ಅಂತ ಕೇಳುವಂತ ಒಬ್ಬ ಮೂಢನನ್ನು ಕೂಡ ನಾವು ನೋಡಲ್ಲ. ಆದ್ರೆ ಪ್ರಾಚೀನ ಬರ್ಹಿಷನ ಮಕ್ಕಳ ಒಂದು ದೂರದೃಷ್ಟಿ ಏನು ಅಂತಂದ್ರೆ ತಪಸ್ಸಿದ್ಧಿ ಇಲ್ಲದೆ ಯಾವುದೇ ಕಾರ್ಯಭಾರವನ್ನು ನಡೆಸಬಾರದು ಅನ್ನೋದಕ್ಕೋಸ್ಕರ ಅವರು ಹೋದ್ರು. ಆ ಹೊತ್ತಿಗೆ ಮೈತ್ರೇಯ ಅವರನ್ನು ಮಾತಾಡಿಸ್ತಾರೆ. ಮೈತ್ರೇಯ ಯದರ್ಥಂತೆ ಮಹಾತ್ಮಾನಸ್ತಪಸ್ತೆ ಪುರ್ಮಹಾಮನೆ ಪ್ರಚೇತಸ ಸಮುದ್ರಾಂಭಸ್ಯೇತದಾಖ್ಯಾತುಮರ್ಹಸಿ. ಮೈತ್ರೇಯರು ಪರಾಶರನ ಹತ್ರ ಅವರ ಈ ತಪಸ್ಸಿನ ಹಿನ್ನೆಲೆ ಏನು ಅಂತ ಕೇಳುವ ಪ್ರಶ್ನೆಯಾಗಿ ಪರಾಶರರನ್ನು ಕೇಳ್ತಾರೆ. ಮಹಾಮುನಿಗಳಾದಂತಹ ಓ ಪರಾಶರರೇ, ಪ್ರಚೇತಸರು ಅಸಾಧಾರಣ ತೇಜಸ್ವಿಗಳು, ತಪಸ್ವಿಗಳು ಅಂತ ನೀವು ಹೇಳಿದ್ರಿ. ಕಡಲಿನ ನೀರಿನಲ್ಲಿ ನಿಂತು ತಪಸ್ಸು ಮಾಡುವಂತಹ ಮಹತ್ವದ ಕಾರಣ ಏನಿತ್ತು ಆ ಹೇಳಿ. ಪರಾಶರರು ಹೇಳ್ತಾರೆ, ಪಿತ್ರಾ ಪ್ರಚೇತಸ ಪ್ರೋಕ್ತಾಃ ಪ್ರಜಾರ್ಥಮಿತೌ ಜಸೌ ಬಹುಮಾನ ಪುರಸ್ಸರಂ. ಮಕ್ಕಳೇ, ನಿಮ್ಮನ್ನ ನಾನು ಲೋಕಕ್ಕೆ ಒಪ್ಪಿಸ್ತಾ ಇದ್ದೇನೆ ಪ್ರಜಾವರ್ಗವನ್ನು ಬೆಳೆಸಿ ಅನ್ನುವ ಕಾರಣಕ್ಕೆ. ಯಾಕೆಂದ್ರೆ ನಮ್ಗೆ ಚತುರ್ಮುಖ ಹಾಗೆ ಆದೇಶ ಕೊಟ್ಟಿದ್ದಾನೆ. ಆದ್ರೆ ನನಗೆ ನಿಮ್ಮನ್ನು ನಾನು ಅದೇ ರೀತಿಯ ಸತ್ವಯುತವಾದ ಕರ್ಮಕ್ಕೆ ಜೋಡಿಸುವ ಧೈರ್ಯವನ್ನ ತಾಳಿದ್ದೇನೆ. ನೀವು ನನ್ನ ಸಂತೋಷಕ್ಕಾಗಿ, ಅಪ್ಪನಿಗೆ ಪ್ರಜಾವೃದ್ಧಿಯಲ್ಲಿ ನಿಮ್ಮಿಂದ ಅಪೇಕ್ಷೆ ಇದೆ, ಅದನ್ನ ನೀವು ನಡೆಸಿದ್ರೆ ಬ್ರಹ್ಮದೇವರ ಮಾತನ್ನು ನಾನು ನಡೆಸಿದ ಹಾಗಾಗುತ್ತೆ, ನೀವು ನನ್ನ ಮಾತು ನಡೆಸಿದಾಗ ನಿಮಗೂ ಅದರಿಂದ ಶ್ರೇಯಸ್ಸಾಗತ್ತೆ ಅಂತ ಹೀಗೆ ಪ್ರಾಚೀನ ಬರ್ಹಿಷನ ಮಾತನ್ನ. ಬ್ರಹ್ಮಣ ದೇವದೇವೇನ ಸಮಾದಿಷ್ಟೋಸ್ಮ್ಯಹಂ ಸುತಾಹ, ಕೆಲವು ಮಕ್ಕಳೇ, ಬ್ರಹ್ಮಣ ದೇವದೇವೇನ, ಎಲ್ಲ ದೇವತೆಗಳಿಗೆ ಒಡೆಯನಾದಂತಹ ಚತುರ್ಮುಖನಿಂದ ನಾನು ಉಪದಿಷ್ಟನಾಗಿದ್ದೇನೆ. ಪ್ರಜಾ ಸಂವರ್ಧನೀಯಾ, ಪ್ರಜೆಗಳನ್ನ ಚೆನ್ನಾಗಿ ನೋಡಿಕೊಳ್ಬೇಕು, ಅವರ ಜೀವನದ ಲೆವೆಲ್, ಅವರ ನೆಮ್ಮದಿಯ ಮಟ್ಟ ಹೆಚ್ಚಬೇಕು. ನಮಗೆ ತಿಳುವಳಿಕೆಯಲ್ಲಿ ಲೋಪ ಉಂಟಾದಾಗಲೆಲ್ಲ ಸಿಗ್ತಾ ಇರುವ ಸುಖವೂ ಕೂಡ ಸುಖ ಅಂತ ಗೊತ್ತಾಗದೆ ವ್ಯಥೆ ಪಡುವಂತಹ ದುಸ್ಥಿತಿ ಬರುತ್ತೆ. ಆದ್ರಿಂದಾಗಿ ಆ ಕಾರ್ಯದ ಹಿಂದೆ ಇರುವ ಸೂಕ್ಷ್ಮಗಳನ್ನೆಲ್ಲ ನಾವು ತಿಳ್ಕೊಳ್ಬೇಕು. ತನ್ಮಮ ಪ್ರೀತಯೇ ಪುತ್ರಾಹ ಪ್ರಜಾವೃದ್ಧಿಂ ಅತಂದ್ರಿತಾಹ, ನಿದ್ದೆಗೆ ಜಾರದೆ, ಅತಂದ್ರಿತಾಹ ಮೋಸ ಮಾಡದೆ, ಅಂದ್ರೆ ಮೋಸ ಅಂದ್ರೆ ಔದಾಸೀನ್ಯ, ಅದರೊಳಗೆ ಹೋಗಿ ಸ್ನಾನ ಮಾಡುದು, ಇನ್ನೇನೇನೋ ಅವ್ಯವಸ್ಥೆಗಳು, ಇದನ್ನೆಲ್ಲ ಬಿಟ್ಟು ಕೃಧ್ವಂ ಮಾನನೀಯಾಚ ಸಮ್ಯಕ್ ಆಜ್ಞಾ ಪ್ರಜಾಪತೇ, ಚತುರ್ಮುಖನ ಆದೇಶ ಅದು ನನಗ್ ಮಾತ್ರ ಅಲ್ಲ, ಅದು ನಾನು ನಿನ್ಗೆ ಮುಂದುವರಿಸ್ತಾ ಇದ್ದೇನೆ, ಆದ್ರೆ ಈ ಕಾರ್ಯವನ್ನ ನಿನಗೂ ಕೂಡ ಚತುರ್ಮುಖನ ಆದೇಶ ಇದೆ ಅಂತ ತಿಳಿದು ಈ ಕೆಲಸದಲ್ಲಿ ನೀನು ಮುಳುಗು ಅಂತ ಮಕ್ಕಳಿಗೆ ಪ್ರಾಚೀನ ಬರ್ಹಿ ಆದೇಶ ಮಾಡ್ತಾನೆ. ಹಾಗೆ ಶ್ರೀ ಪರಾಶರಃ ತತ್ಪಿತುಸ್ತೆ ಶ್ರುತ್ವಾ ವಚನಂ ನೃಪನಂದನಾಃ ತಥೇತ್ಯುಕ್ತ್ವಾ ಚ ತಂ ಭೂಯಃ ಪಪ್ರಚ್ಚು ಪಿತರಂ ಮುನೇಃ. ರಾಜಪುತ್ರರು ತಂದೆಯ ಮಾತನ್ನ ಕೇಳಿ ಅವನ ಆದೇಶ ನಡೆಸುವುದೇ ನಮ್ಮ ಜೀವನದ ದೊಡ್ಡ ತಪಸ್ಸು ಅಂತ ಭಾವಿಸಿದವರಂತೆ ಆಯ್ತು ಅಪ್ಪಾಜಿ ಅಂತ ಹೇಳಿ ತಥೇತ್ಯುಕ್ತ್ವ ತಥಾಸ್ತು ಅಂತ ಒಪ್ಪಿಕೊಂಡು, ತಥಾಸ್ತು ಅಂದ್ರೆ ದೊಡ್ಡವರೇ ಆಶೀರ್ವಾದ ಮಾಡುವ ಮಾತು ಏನು ಅದು ಅಷ್ಟೇ ಅಲ್ಲ, ಚಿಕ್ಕವರು ಕೂಡ ದೊಡ್ಡವರು ಹೇಳಿದ ಮಾತನ್ನ ತಥಾಸ್ತು ಹಾಗೆ ಆಗಲಿ ಮಾಡ್ತೇವೆ, ನೀವು ಕೊಟ್ಟ ಆದೇಶವನ್ನ ನಾನು ಪೂರೈಸ್ತೇವೆ ಅಂತ ಹೇಳಿದ್ರೆ ಅದು ಕೂಡ ಶಾಸ್ತ್ರೀಯವೇ ಆಗುತ್ತೆ. ಅಂದಾಗಿ ತಥಾ ಇತಿ ಉಕ್ತ್ವ ತಂಚ ಭೂಯಃ ಪಪ್ರಚ್ಚುಹು ಪಿತರಂ ಮುನೆ, ಪ್ರಜಾವೃದ್ಧಿಯಲ್ಲಿ ತೊಡಗುವುದಕ್ಕೆ ಬ್ರಹ್ಮದೇವರ ಆಜ್ಞೆ ಬೇಕು, ಅನುಗ್ರಹ ಮಾಡಿ ಅಂತ ಕೇಳುವ ರೀತಿಯಲ್ಲಿ ವಿಜ್ಞಾಪನೆ ಮಾಡ್ಕೊಳ್ತಾರೆ ತಂದೆ ಹತ್ರ. ಏನು ಅಂದ್ರೆ, ಪ್ರಚೇತಸಃ ಏನ ತಾತ ಪ್ರಜಾವೃದ್ಧೌ ಸಮರ್ಥಾಃ ಕರ್ಮಣಾ ವಯಂ ಸಂಭವೇಮ ಸಮಸ್ತಂ ನಃ ಕರ್ಮ ವ್ಯಾಖ್ಯಾತುಮರ್ಹಸಿ. ಯಾರಿಂದಾಗಿ ಪ್ರಚೇತಸರು ಯಾರು ಪ್ರಜಾಪತಿಯಾದ ಪ್ರಾಚೀನ ಬರ್ಹಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ಹೇ ತಾತ, ನಾವು ಏನ್ ಮಾಡಿದ್ರೆ ಪ್ರಜಾವೃದ್ಧಿಯಲ್ಲಿ ಸಮರ್ಥರಾಗ್ತೇವೆ, ಮೊದ್ಲು ಅದನ್ನು ತಿಳಿಸ್ಬೇಕು. ಸುಮ್ಮನೆ ಸೃಷ್ಟಿ ಮಾಡಿ ಅಂತ ನಮಗೆ ನೀವು ಆದೇಶ ಕೊಟ್ಬಿಟ್ರೆ ಅದನ್ನ ನಡೆಸುವ ಬಗೆ ಹೇಗೆ, ಅದಕ್ಕಿರುವ ಇರಬೇಕಾದ ಸಿದ್ಧತೆ ಏನು ಅಂತ ನೀವು ಹೇಳಬೇಕಲ್ವ ನಮಗೆ ಅಂತ ಕೇಳಿದ್ರೆ ಪ್ರಾಚೀನ ಬರಿಗಳು ಹೇಳ್ತಾರೆ, ಆರಾಧ್ಯ ವರದಂ ವಿಷ್ಣುಂ ಇಷ್ಟ ಪ್ರಾಪ್ತಿಮ ಸಂಶಯಂ ಸಮೇತಿ ನಾನ್ಯಥಾಮರ್ಥ ಕಿಂ ಭೂಯ ಕಥಯಾಮಿವ.
ಮನುಷ್ಯ ತನ್ನ ಅಭೀಷ್ಟವನ್ನ ಪಡೆಯುವುದಕ್ಕೋಸ್ಕರ ಅನೇಕ ದಾರಿಗಳನ್ನು ಹುಡುಕ್ತಾನೆ. ಅದರಲ್ಲಿ ಎಲ್ಲದಕ್ಕಿಂತ ಶ್ರೇಷ್ಠವಾದ ವರಪ್ರದವಾದ ದಾರಿ ಯಾವುದು ಅಂತಂದ್ರೆ ಆರಾಧ್ಯ ವರದಂ ವಿಷ್ಣುಂ ಇಷ್ಟಪ್ರಾಪ್ತಿಂ ಅಸಂಶಯಂ. ತನ್ನ ಇಷ್ಟಪ್ರಾಪ್ತಿಯನ್ನ ಸಂದೇಹವಿಲ್ಲದೆ ಪಡೆಯಬಹುದಾದದ್ದು ಅಂತಾದ್ರೆ ವರಪ್ರದನಾದ ಶ್ರೀಮನ್ ನಾರಾಯಣನ ಆರಾಧನೆ ಒಂದೇ ನಿಜವಾದ ಏನಂತಾರೆ ತತ್ವ ಸಿದ್ಧಾಂತ. ಉಳಿದ ದೇವತೆಗಳನ್ನ ಆರಾಧನೆ ಮಾಡೋದು ತಪ್ಪು ಅಂತಲ್ಲ, ಅದರಲ್ಲೂ ಆ ಫಲ ಕೊಡುವವನು ಅವನೇ. ಆದ್ರಿಂದಾಗಿ ನೇರ ಅವನನ್ನೇ ಪ್ರಾರ್ಥಿಸಿದ್ರೆ ಅವನೂ ಸಂತೋಷ ಪಡ್ತಾನೆ, ನಮಗೆ ಸಿಗುವ ಫಲವೂ ಶಾಶ್ವತವಾಗುತ್ತೆ, ಜೊತೆಗೆ ಸಾಧನೆಯೂ ಸಾರ್ಥಕವಾಗುತ್ತೆ. ಕಾಲದಲ್ಲೂ ನಾವು ನಮ್ಗೆ ಬೇಕಾದ್ದನ್ನ ಪಡೆದು ನೆಮ್ಮದಿಯ ಬದುಕನ್ನು ನಡೆಸಿ ಉಳಿದವರಿಗೂ ಆ ತಿಳುವಳಿಕೆಯನ್ನು ಕೊಡೋದು ಸುಲಭ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವರು ಹೇಳಿದ್ರು. ಸಮೇತಿ ಏನು ನಾನ್ಯಥಾ ಮರ್ತ್ಯಃ ಕಿಂ ಭೂಯ ಕಥಯಾಮಿವಹ. ಇದಕ್ಕಿಂತ ಬೇರೆ ಏನ್ ಹೇಳಲಿ ನಾನು, ಏನ್ ಮಾಡಬೇಕು ಅಂತ ನಿಮ್ಮ ಪ್ರಶ್ನೆಗೆ ಭಗವಂತನ ಆರಾಧನೆ ಮಹಾ ಲಾಭಕರವಾದ ಕಾರ್ಯ. ಆದ್ದರಿಂದ ನೀವು ಕೂಡ ಪ್ರಜಾವೃದ್ಧಿಗಾಗಿ ಸರ್ವಸ್ವಾಮಿಯಾದ ನಾರಾಯಣನೇ ಪೂಜಿಸಿರಿ. ಸಿದ್ಧಿಯನ್ನ ಕಾಣಬೇಕು ಅಂತಂದ್ರೆ ಇದೇ ದಾರಿಯಲ್ಲಿ ಸಾಗಬೇಕು. ತಸ್ಮಾತ್ ಪ್ರಜಾಭಿವೃದ್ಧ್ಯತ್ವಂ ಸರ್ವಭೂತ ಪತಿಂ ಹರಿಂ ಆರಾಧಯತ ಗೋವಿಂದಂ ಹೃದಿ ಸಿದ್ಧಿಮಭೀಷ್ಟತ. ಸಿದ್ಧಿಯನ್ನ ಬಯಸುವ ಆತ ಮೋಕ್ಷ ಆಗ್ಲಿ ಲೋಕದ ಕಾಮಕರ್ಮ ಆಗ್ಲಿ ನಾರಾಯಣನನ್ನ ಅನುಸರಿಸಿದ್ರೆ ಎಲ್ಲ ದಾರಿಯಲ್ಲೂ ಕೂಡ ಜಯವನ್ನೇ ಸಂಪಾದಿಸುವ ಬಲವನ್ನ ಈ ಆರಾಧನೆ ನೀಡುತ್ತೆ. ಧರ್ಮಮರ್ಥಂಚ ಕಾಮಂಚ ಮೋಕ್ಷಂಚ ಅನ್ವಿಚ್ಛತಾ ತಥಾ ಆರಾಧನೀಯೋ ಭಗವಾನ್ ಅನಾದಿ ಪುರುಷೋತ್ತಮ. ಎಲ್ಲದಕ್ಕಿಂತಲೂ ಮೊದಲಿರುವ ವಾಸುದೇವವ ಇದಮಗ್ರ ಆಸೀತ್ ಅಂತ ಹೇಳಿಕೆಯಿಂದ ವೇದಗಳಲ್ಲಿ ಅತ್ಯಂತ ಪ್ರಸಿದ್ಧನಾದ ಭಗವಂತ ಆರಾಧನೀಯ, ಅತ್ಯಂತ ಮುಖ್ಯವಾಗಿ ಆರಾಧನೆಗೆ ಒಳಪಡುವವನು ಪುರುಷೋತ್ತಮ. ನೋಡಿ, ಅಸದೇವ ಇದಮಗ್ರ ಆಸೀತ್ ಅನ್ನೋದಕ್ಕೆ ಇದು ವ್ಯಾಖ್ಯಾನ. ಪುರುಷೋತ್ತಮ ಭಗವಾನ್ ಅನಾದಿ ಆರಾಧನೀಯ. ಬಹಳ ಜನ ಅಸತ್ ಅಂದ್ರೆ ಇಲ್ಲದೆ ಇರುವ ವಸ್ತು ಹೊಸತನ್ನ ಹುಟ್ಟಿಸಿತು ಅಂತ ಅರ್ಥ ಮಾಡಿ ಬಿಡ್ತಾರೆ. ಆದ್ರೆ ವೇದಗಳಲ್ಲೇ ಇನ್ನೊಂದು ಕಡೆ ಇದಕ್ಕೆ ಪರ್ಯಾಯವಾದ ಮಾತುಗಳಾಗಿ ನಾರಾಯಣೋ ವಾ ಇದಮಗ್ರ ಆಸೀತ್, ವಾಸುದೇವ ವಾ ಇದಮಗ್ರ ಆಸೀತ್ ಅಂತಂದಿದೆ. ಆದ್ರೆ ಆ ಮಂತ್ರದ ಮೂಲ ಶಾಖೆಗಳು ನಮಗೆ ಅಸ್ಪಷ್ಟ ಆದದ್ರಿಂದ ನಾವು ಮರ್ತು ಬಿಡ್ತೇವೆ. ಅದಕ್ಕೆ ವೇದವ್ಯಾಸರು ಅದು ಮರ್ತೋದ್ರು ಕೂಡ ವೇದದ ಮೂಲಕ ಇರುವ ಸಂಗತಿಗಳು ತಿಳಿಯದೇ ಹೋದ್ರು ಕೂಡ ತಿಳಿಲಿಕ್ಕೆ ಮತ್ತೊಂದು ದಾರಿ ಇದೆ ಅಂತ ಪುರಾಣದ ಈ ಸಾಲಿನಲ್ಲಿ ಪುರುಷೋತ್ತಮ ನೀವು ಯಾವುದನ್ನ ಅಸತ್ ಅಂತ ಶಬ್ದದಿಂದ ಪ್ರಯೋಗ ಮಾಡಿದ್ರೋ ಅದಕ್ಕೆ ಪುರುಷೋತ್ತಮ ಅಂತ ಅರ್ಥ. ಲೋಕದಲ್ಲಿ ಉಳಿದ ಇಂಥ ಸತ್ ಮತ್ತೊಂದಿಲ್ಲ. ನವಿದ್ಯತೆ ಸತ್ ಯಸ್ಮಾತ್ ಸಹ, ಇದಕ್ಕಿಂತ ಸತ್ವಯುತವಾದ ವಸ್ತು ಮತ್ತೊಂದಿಲ್ಲ, ಅವನೇ ಪುರುಷೋತ್ತಮ. ಅವನು ಅನಾದಿಹಿ ತದೇವ ಇದಮಗ್ರ ಆಸೀತ್, ಎಲ್ಲದಕ್ಕಿಂತ ಮೊದಲಿದ್ದವನು. ಅವನಿಗೆ ಆದಿ ಅಂತಿಲ್ಲ, ಆದ್ರೆ ಎಲ್ಲದಕ್ಕಿಂತ ಮೊದಲು ಆದಿಯಾದವನು ಅವನೇ, ಎಲ್ಲದಕ್ಕೂ ಆದಿಯಾದವನು ಅವನು. ಆದ್ರಿಂದಾಗಿ ಅನನಿಗೂ ಆದಿಯಾದವನಾದ್ರಿಂದ ಅವನ ಅನಾದಿ. ಅಂದ್ರೆ ಮೊದಲು ಹುಟ್ಟಿದವ ಚತುರ್ಮುಖ ಬ್ರಹ್ಮ ಚೇಷ್ಟಕ, ಅವನಿಗೂ ಆದಿಯಾದವನಾಗಿ ಆದ್ರಿಂದಾಗಿ ಅವನಿಗೆ ಅನಾದಿ ಅಂತ ಹೆಸರು. ಹಾಗಾಗಿ ಎಲ್ಲದಕ್ಕಿಂತ ಮೊದಲಿದ್ದ ಭಗವಂತನ ಪರಿಚಯವನ್ನು ಕೊಡುವುದಕ್ಕೆ ವೇದಗಳಿಗೆ ವ್ಯಾಖ್ಯಾನ ಅನ್ನುವ ಹಾಗೆ ಈ ಸಾಲು ಇಲ್ಲಿ ಬಂದಿದೆ. ಯಸ್ಮಿನ್ನಾರಾಧಿತೆ ಸ್ವರ್ಗಂ ಚಕಾರಾದೌ ಪ್ರಜಾಪತಿ ತಮಾರಾಧ್ಯಾಚ್ಯುತಂ ವೃದ್ಧಿ ಪ್ರಜಾನಾಂಗೋ ಭವಿಷ್ಯತಿ. ನಾರಾಯಣನ ಆರಾಧನೆಯಿಂದಲೇ ಚತುರ್ಮುಖನು ಕೂಡ ಸೃಷ್ಟಿಕರ್ತ ಅಂತ ಅನಿಸಿಕೊಂಡ. ನೀವು ಕೂಡ ಅವನ ಆರಾಧನೆಯಿಂದ ಪ್ರಜಾವೃದ್ಧಿಯನ್ನ ಸಾಧಿಸಿ ಅಂತ ಅಪ್ಪ ಪ್ರಾಚೀನ ಬರ್ಹಿ ಪ್ರಚೇತಸರಿಗೆ ಆದೇಶವನ್ನ ನೀಡ್ತಾನೆ. ಪರಾಶರ ಉವಾಚ ಇತ್ಯೇವ ಮುಕ್ತಾಸ್ತೆ ಪಿತ್ರಾ ಪುತ್ರ ಪ್ರಾಚೇತಸೋ ದಶ ಮಗ್ನಾಪಯೋಧಿ ಸಲಿಲೆ ತಪಸ್ತೆ ಪುರು ಮಹಾಮುನೇ. ಓ ಮಹಾಮುನಿಯಾದಂತಹ ಮೈತ್ರೇಯನೇ, ಮನುಷ್ಯನು ತನ್ನ ಅಭೀಷ್ಟವನ್ನ ಪಡೆಯುವ ದಾರಿ ಬಹಳ ಇದೆ. ಆದ್ರೆ ಅದು ಭಗವಂತನೇ ಪ್ರಧಾನವಾದ ಫಲ ಕೊಡುವನಾದ್ರಿಂದ ಅವನನ್ನ ಆರಾಧಿಸಿದ್ರೆ ಉಳಿದ ಎಲ್ಲ ದೇವತೆಗಳ ಆರಾಧನೆಯೂ ಆದ ಹಾಗಾಗುತ್ತೆ. ಉಳಿದ ಆರಾಧನೆ ಮಾಡಬಾರದು ಅಂತಲ್ಲ, ಉಳಿದ ಆರಾಧನೆ ಮಾಡ್ಲಿಲ್ಲ ಅನ್ನುವ ದೋಷ ಆತನನ್ನ ಕಾಡುವುದಿಲ್ಲ ನೇರವಾಗಿ. ಯಾಕಂದ್ರೆ ಮತ್ತೆ ಸಮಯ ಕೊಟ್ಟು ಉಳಿದ ದೇವತೆಗಳ ಮೂಲಕ ಪರಿವಾರತ್ವೇನ ಭಗವಂತನನ್ನು ಚಿಂತಿಸುವುದಕ್ಕೆ ಅವಕಾಶ ಇದೆ. ಮಹಾಮುನಿಯೇ ತಂದೆಯ ಆಣತೆ ಪಡೆದಂತಹ 10 ಮಕ್ಕಳು ಪ್ರಚೇತಸರು ಸಮುದ್ರದ ನೀರಿನಲ್ಲಿ ಆಳದಲ್ಲಿ ಮುಳುಗಿ ತಪಸ್ಸು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಪಯೋಧಿ ಸಲಿಲೆ ಮಗ್ನ ತಪಃ ತೇಪುಹು. ತಪಃ ತೇಪುಹು ಅಂದ್ರೆ ತಪಗೈದರು. ಎಲ್ಲ ಲೋಕಗಳಿಗೆ ಆಶ್ರಯವೆನಿಸಿದ ನಾರಾಯಣನನ್ನ ಎಲ್ಲ ರೀತಿಯಿಂದಲೂ ಮನಸ್ಸಿನಲ್ಲಿ ನೀನೇ ಪರದೈವ ಅಂತ ಭಾವಿಸಿ 10,000 ವರ್ಷಗಳ ಕಾಲ ತೀವ್ರವಾದ ಕಠೋರವಾದ ತಪಸ್ಸನ್ನು ಮಾಡಿದ್ರು. ತತ್ರೈವ ಸಂಸ್ಥಿತಾ ದೇವಂ ಏಕಾಗ್ರ ಮನಸೋ ಹರಿಂ ತುಷ್ಟೂರ್ಯ ಸುತಸ್ಕಾಮಾನ್ ಸ್ತೋತುರಿಷ್ಟಾನ್ ಪ್ರಯಚ್ಛತಿ. ಅವರು ಇಲ್ಲೇ ಇದ್ದು ಏಕಾಗ್ರ ಬುದ್ಧಿಯಿಂದ ಭಗವಂತನ ತತ್ರೈವ ಸಂಸ್ಥಿತಾ ದೇವಂ, ಯಾವಾಗ ಹೊರಡು ಅಂತ ಹೇಳಿದ್ರು ಅಲ್ಲೇ ಶುರು ಮಾಡಿದ್ರು ಭಗವಂತನ ಸ್ತುತಿಯನ್ನ. ಯಾಕೆಂದ್ರೆ ತುಷ್ಟುರ್ಯ ಸ್ತುತ ಕಾಮಾನ್ ಸ್ತೋತರಿಷ್ಟಾನ್ ಪ್ರಯಚ್ಛತಿ, ಯಾರು ಸ್ತುತಿ ಮಾಡ್ತಾನೋ ಅವನ ಬಯಕೆಗಳನ್ನು ಈಡೇರಿಸುವ ಕರುಣಾಮಯಿ ತಾನೆ ಭಗವಂತ ಅಂತಂದ್ರೆ ಆಗ್ಲೇ ತಮ್ಮ ಪ್ರಾರ್ಥನೆಯನ್ನು ಶುರು ಮಾಡಿದ್ರು. ಮೈತ್ರೇಯ ಉವಾಚ Tatvam ಪ್ರಚೇತಸೋ ವಿಷ್ಣೋ ಯತ್ಸಾಂ ಸಮುದ್ರಾಂಬಸಿ ಸಿದ್ಧಾಃ ಚಕ್ರುಸ್ತನ್ಮೇ ಮಹಾಭಾಗ ಸುಪುಣ್ಯಂ ವಕ್ತುಮರ್ಹಸಿ.
ಓ ಪರಾಶರರೇ, ಪ್ರಚೇತಸರು ಸಮುದ್ರದ ಆಳದಲ್ಲಿ ಇದ್ದು ನಾರಾಯಣನ ಸ್ತುತಿಯ ಮಾತುಗಳನ್ನೇನು ಆಡಿದ್ರು, ಆ ಸ್ತುತಿ ನಾನು ಕೇಳ್ಬೇಕಲ್ವಾ, ನನಗೂ ಅಪೇಕ್ಷೆ ಇದೆ. ಹೇಗ್ ಸ್ತೋತ್ರ ಮಾಡಿದ್ರು, ಆ ಸ್ತೋತ್ರವನ್ನು ನಾವು ಮಾಡಿದ್ರು ನಮಗೂ ವಿಶಿಷ್ಟವಾದ ಪುಣ್ಯ ಲಭ್ಯ ಆಗುತ್ತೆ. ಸುಪುಣ್ಯಂ ವಕ್ತುಮರ್ಹಸಿ, ಒಳ್ಳೆಯ ಪುಣ್ಯಪ್ರದವಾದಂತಹ ಅವರು ಸಮುದ್ರದ ಆಳದಲ್ಲಿ ಸ್ಥಪಿಸಿದ್ದನ್ನ ನಾವು ಸಂಸಾರ ಸಮುದ್ರದಲ್ಲಿ ಬಿದ್ದವರು ಮುಳುಗಿದ್ದೇವೆ. ಅವನು ಬೇಕು ಅಂತ ಮುಳುಗಿದ್ರು, ನಾವು ಬೇಡ ಅಂತ ಮುಳುಗಿದ್ದೇವೆ, ಮುಳುಗಿ ಒದ್ದಾಡುತ್ತಾ ಇದ್ದೇವೆ. ಆ ಸಮುದ್ರದಿಂದ ಪಾರಾದ್ರೂ ಆಗ್ಬಹುದು, ಈ ಸಮುದ್ರದಿಂದ ಪಾರಾಗುವುದಷ್ಟು ಸುಲಭ ಇಲ್ಲ. ಅದಕ್ಕೋಸ್ಕರ ನನಗೆ ಈ ಸಮುದ್ರದ ಫಲವನ್ನ ಚಿಂತಿಸುವುದಕ್ಕೆ, ಸಮುದ್ರದ ಲೋಪವನ್ನ ಕಳೆದುಕೊಂಡು, ಹುಚ್ಚು ಲೋಭ ಇದ್ರೆ ಅದನ್ನ ದೂರ ಮಾಡಿಕೊಂಡು ಬದುಕುವ ಆಸೆ, ಅದರ ವಿವರವನ್ನ ಕೊಡಿ ಅಂತ ಕೇಳ್ತಾನೆ. ಶೃಣು ಮೈತ್ರೇಯ ಗೋವಿಂದಂ ಯೋ ಯಥ ಪೂರ್ವಂ ಪ್ರಚೇತಸ ತುಷ್ಟುವುರ್ ತನ್ಮನ ಭೂತ್ವಾ ಸಮುದ್ರ ಸಲಿಲೇಶಯ. ಓ ಮೈತ್ರೇಯನೇ ಕೇಳು, ಪ್ರಚೇತಸರು ತಾವು ಸಮುದ್ರದಲ್ಲಿ ಆಳದಲ್ಲಿ ಉಳಿದು ಸ್ತುತಿಸಿದ ಮಾತುಗಳು ಹೀಗಿದೆ. ಸರಿಯಾದ ಎಚ್ಚರ ಇರುವ ಗಮನ ಕೊಟ್ಟ ಮನಸ್ಸಿನಿಂದ ಇದನ್ನ ಕೇಳಿಸಿಕೋ. ಅವಹಿತ ಮನಾಶೃಣು ತುಷ್ಟುವುರ್ ತನ್ಮನ ಕೇಳು, ನಿನಗೆ ಹೇಳುತ್ತೇನೆ ಅಂತ ಪ್ರಚೇತಸರು ಅವರ ಆ ಸ್ತೋತ್ರದ ಭಾವವನ್ನ ಏನ್ ಹೇಳಿದ್ರು ಅದನ್ನ ಮತ್ತೆ ನಾಳೆಯ ತುಂಬಾ ಸುಂದರವಾದ ಪದ್ಯ. ಬಹುಶಃ ಈ ಸ್ತೋತ್ರವೇ ಬಹಳ ದೀರ್ಘವಾದದ್ದಿದೆ. ನಾವು ಆ ಮೊದಲನೇ ಅಂಶದ ಮುಕ್ತಾಯದ ಭಾಗದಲ್ಲಿ ಈ ಅಧ್ಯಾಯ ಬಂದಿದೆ. ಮತ್ತೆ ಅದನ್ನ ಮುಂದಿನದ್ದನ್ನ ಚಿಂತಿಸೋಣ ಅಂತ ಹೇಳ್ತಾ ಶ್ರೀ ಹರಿ ಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.